ಹೇಗೆ ಅನಿಸ್ತಾ ಇದೆ ಎರಡನೇ ದಿನ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದು?
Thank you so much ma'am, ನಿಮ್ಮ ಈ ಟೈಮ್ಗೆ ನೀವು ಇಲ್ಲಿ ಒಂದು ನಮ್ಮನ್ನು ಮಾತಾಡಿಸ್ತಾ ಇರೋದಕ್ಕೆ ತುಂಬಾ ಖುಷಿ ಇದೆ ಮ್ಯಾಮ್. ಅಂದರೆ 120 ದಿನ ಅಲ್ಲಿಂದ ಆಚೆ ಬಂದಮೇಲೆ ಈ ರೆಸ್ಪಾನ್ಸ್ ನೋಡ್ತಾ ಇರೋದಕ್ಕೆ, ಆ್ಯಂಡ್ ಮನೇಲಿ ಬರ್ತಾರಂಥ ರೆಸ್ಪಾನ್ಸು, ಆಚೆ ಫ್ರೆಂಡ್ಸ್ ಕೊಡ್ತಾರಂಥ ರೆಸ್ಪಾನ್ಸು, ಇನ್ನು ಆಚೆ ನನ್ನನ್ನು ಯಾರ್ಯಾರು ವೋಟ್ ಮಾಡಿ ಗೆಲ್ಸಿದ್ದಾರೆ ಅವರೆಲ್ಲ ಮೆಸೇಜ್ ಆಗಲಿ ಕಾಲ್ ಆಗಲಿ ಮಾಡಿ ಹೇಳ್ತಾ ಇರೋದಂಥದ್ದು. ಸೊ ತುಂಬಾ ಖುಷಿ ಕೊಡ್ತಾ ಇದೆ ಮೇಡಮ್.
ಓಕೆ, ನಮ್ಗೇನಪ್ಪ ಅಂದರೆ ಇಂಡಸ್ಟ್ರಿಯಲ್ಲಿ ನಿಮಗೆ ಈಗ ಯಾವ ಸೀರಿಯಲ್ ಮಾಡ್ತಾ ಇದ್ದೀರಿ, ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಸಿಗಬೇಕು, ಒಳ್ಳೊಳ್ಳೆ ಸಿನಿಮಾಗಳ ಮೂಲಕ ನೀವು ಕನ್ನಡಿಗರನ್ನು, ಕರ್ನಾಟಕದ ಜನರನ್ನು ರಂಜಿಸಬೇಕು ಅಂತ ನಮ್ಗೆ ಆಸೆ ಇದೆ. ಏನು ಡ್ರೀಮ್ ಇದೆ ಅಂತ ಹೇಳಿ ನೆಕ್ಸ್ಟ್?
ಮ್ಯಾಮ್, ಅಂದರೆ ನನಗೆ ಇಲ್ಲಿಂದ ಒಳಗೆ ಹೋಗ್ಬೇಕಾದ್ರೆ ಒಂದಷ್ಟು ಸಿನಿಮಾಗಳು ಮಾಡಬೇಕು, ಆ ಥರ ಈ ಥರ ಅಂತ ಒಂದಷ್ಟು ಆಸೆಗಳನ್ನ ಇಟ್ಕೊಂಡಿದ್ವಿ. ಸೊ ಈ ವೇದಿಕೆಯಿಂದ ಇನ್ನೂ ಜನಗಳಿಗೆ ಹತ್ರ ಆಗಿದ್ದೀವಿ, ಇನ್ನೂ ಒಳ್ಳೊಳ್ಳೆ ಕತೆಗಳು ಮಾಡಬೇಕು ಅಂತ ಆಸೆ ಇದೆ. ನೋಡಬೇಕು ಡೈರೆಕ್ಟರ್ಗಳು ಯಾರ್ಯಾರು ಕರೀತಾರೆ. ಸೊ ಇನ್ನೂ ನನಗೆ ಆ ಥರದ್ದು ಯಾವುದೂ ಕಾಲ್ ಬಂದಿಲ್ಲ, ಆಫರ್ಸ್ದಾಗಲಿ ಇನ್ನೊಂದಾಗಲಿ. ಸೊ ಬಟ್ ಒಳ್ಳೊಳ್ಳೆ ಸಿನಿಮಾಗಳು ಕೊಡಬೇಕು ಅಂತಂತೂ ಒಂದು ಆಸೆ ಇದೆ.
ಓಕೆ, ಬಿಗ್ ಬಾಸ್ ಮನೆಯೊಳಗೆ ಹೋದರೆ ಸಂಬಂಧಗಳ ಬೆಲೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ, ಆಹಾರದ ಬೆಲೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ನೀವು ಯಾವುದರ ವ್ಯಾಲ್ಯೂವನ್ನು ಕಲಿತು ಹೊರಗೆ ಬಂದಿದ್ದೀರಾ ಅಂತ ಹೇಳಿ?
ಮ್ಯಾಮ್, ಫುಡ್ಡಿಂದಂತೂ ಫಸ್ಟೇ ವ್ಯಾಲ್ಯೂಸ್ ಗೊತ್ತಿತ್ತು, because ನಾವು ಬಂದಿರೋದೇ ಈ ಸ್ಟ್ರಗ್ಲಿಂಗ್ ಡೇಸ್ಗಳಿಂದ. ಸೊ ಒಂದು ಮಟ್ಟಕ್ಕೆ ಊಟದ ಬೆಲೆ ನಮಗೆ ಗೊತ್ತಿತ್ತು. ಬಟ್ ರಿಲೇಷನ್ಸ್ ವ್ಯಾಲ್ಯೂ ಅನ್ನೋದು ನಮ್ಗೆ ಅಲ್ಲೋದಾಗ ಗೊತ್ತಾಯಿತು. ಈಗ ಏನಾಗುತ್ತೆ, ನಾವು ಕನಸು ಅದು ಇದು ಅಂತ ಅಂದ್ಕೊಂಡು ಮನೆಯವ್ರನ್ನ ಒಂದು ಸ್ವಲ್ಪ ಮರ್ತಿರ್ತೀವಿ. ಸೊ ಸುಮ್ಮನೆ ಓಡೋದು, ಏನು ಕೆಲ್ಸದ ಕಡೆ ಕೆಲ್ಸದ ಕಡೆ ಅಂತ ಗಮನ ಕೊಟ್ಟಿರ್ತೀವಿ. ಬಟ್ ಇಲ್ಲೇನಾಗತ್ತೆ ಅಂತಂದರೆ ಒಂದಷ್ಟು ದಿನ ಎಲ್ಲರನ್ನೂ ಮಿಸ್ ಮಾಡ್ಕೊಂಡಿರ್ತೀವಿ. ಅಕ್ಕನಾಗಲಿ, ಭಾವನಾಗಲಿ, ನಮ್ಮಮ್ಮನಾಗಲಿ, ಇಲ್ಲಿ ಈಚೆ ಫ್ರೆಂಡ್ಸ್ಗಳನ್ನಾಗಲಿ ತುಂಬ ಮಿಸ್ ಮಾಡ್ಕೊಂಡಿರ್ತೀವಿ. ಅದ್ರ ವ್ಯಾಲ್ಯೂಸ್ ನನಗೆ ತುಂಬ ಗೊತ್ತಾಯಿತು. ಯಾಕಂದರೆ ಅದು ನಮ್ಮ ತಾಯಿ ಬಂದಾಗ ಒಂದು ಎಮೋಷ್ನಲ್ ಮೂಮೆಂಟ್ ಆಗುತ್ತೆ. ಅದಾದಾಗ ನನಗೆ ಮ್ಯಾಕ್ಸಿಮಮ್ ಗೊತ್ತಾಗಿದ್ದು, ಓ ರಿಲೇಷನ್ ತುಂಬ ಇಂಪಾರ್ಟೆಂಟು, ತಾಯಿ ಅಂತ ರೋಲ್ ತೊಗೋತಾರೆ, ಫ್ರೆಂಡ್ಸ್ಗಳೆಂಥ ರೋಲ್ ತೊಗೊಂಡಿರ್ತಾರೆ. ನನಗೆ ಅವಾಗ ಆ ಟೈಮಲ್ಲಿ ನಂಗೆ ರಿಯಲೈಸ್ ಆಗಿದ್ದು.
ಓಕೆ, ಬಹಳ ಭಾವನಾತ್ಮಕವಾಗಿ ಕನ್ನಡಿಗರ ಮನಸ್ಸನ್ನ ಗೆದ್ದವರು ನೀವು. ಯಾಕಂತ ಹೇಳಿದ್ರೆ ಕಷ್ಟದ ದಿನಗಳ ಬಗ್ಗೆ ಹೇಳ್ಕೊಂಡು ಎಲ್ಲೋ ಇದ್ವಿ, ಬೆಂಗಳೂರಂತ ಪ್ಲೇಸಿಗೆ ಬಂದು ಒಂದು ಸ್ಪೇಸ್ ಮಾಡಿಕೊಂಡು ಇಷ್ಟು ಬಂದು ನಿಂತಿದ್ರ ಬಗ್ಗೆ ಹೇಳ್ಕೊಂಡಿದ್ರಿ. ನೀವು ನಿಮ್ಮ ಜೀವನದಲ್ಲಿ ಅನುಭವಿಸಿದ ಯಾವ್ದಾದ್ರು ಒಂದು ಕಠಿಣವಾದ ಪ್ರಸಂಗವನ್ನು ಈಗ ನೆನ್ಪು ಮಾಡ್ಕೋಬೋದು. ಯಾಕಂತ ಹೇಳಿದ್ರೆ ನಿಮ್ಮ ಮಾತುಗಳನ್ನ ಈಗ ಪ್ರೆಸೆಂಟ್ ಎಲ್ಲರೂ ಕೇಳ್ತಾರೆ, ಯಾವುದೇ ಏನೇ ಹಾಕೊಂಡ್ರು ನೋಡ್ತಾರೆ, ಎಲ್ಲರೂ ಕೂಡ ಅದೊಂದು ಸ್ಫೂರ್ತಿ ಆಗಲಿ ಅಂತ ಹೇಳಿ, ಕಠಿಣವಾದ ದಿನಗಳು ಹೇಗಿತ್ತು ಅಂತ ಹೇಳಿ.
ನನಗೆ ಆ ಥರ ಈ ಥರ ಅಂತ ಏನು ಪರ್ಟಿಕ್ಯುಲರ್ ಸಿಚುಯೇಷನ್ಸ್ ಏನಿಲ್ಲ. ಬಿಫೋರ್ ಕಮಿಂಗ್ ಟು ಅಂದರೆ ಪದ್ಮಾವತಿ ಮಾಡೋದಕ್ಕಿಂತ ಮುಂಚೆ ಒಂದಷ್ಟು ಫ್ರೆಂಡ್ಸ್ಗಳೇ ನಮ್ಮನ್ನು ನೋಡ್ಕೊಂಡಿದ್ದ ಟೈಮ್ ಅದು. ಆ ಟೈಮಲ್ಲಿ ಲಿಟ್ರಲಿ ಅಂದರೆ ಅವ್ರಿಗೂ ಪಾಪ ಕಷ್ಟ ಆಗ್ತಾಯಿತ್ತು, ಸ್ಯಾಲ್ರಿಗಳು ಬರ್ತಿದ್ದಿದ್ದು ಲೇಟ್ ಆಗ್ತಾಯಿತ್ತು. ಆ ಟೈಮಲ್ಲಿ ನನ್ನನ್ನು ನೋಡ್ಕೋಬೇಕಾಗಿತ್ತು. ಸೊ ಅವತ್ತಿನ ದಿನದಲ್ಲಿ ನನ್ನ ಚೈಲ್ಡ್ಹುಡ್ ಕ್ಲಾಸ್ಮೇಟ್ಸ್ಗಳಂತ ಏನಿದ್ರು ಆ ಟೈಮಲ್ಲಿ ಒಂದಷ್ಟು ಸ್ಟ್ರಗಲ್ ಇತ್ತು. ಇನ್ನೂ ಯಾವುದೂ ಆಫರ್ಸ್ಗಳಿರಲಿಲ್ಲ, ಸೀರಿಯಲ್ಗಳು ಯಾವುದು ಮಾಡ್ತಾ ಇರಲಿಲ್ಲ, ಸಿನಿಮಾ ಯಾವುದೂ ಇರಲಿಲ್ಲ, ಯಾರೂ ನಮ್ಮನ್ನು ಕರಿತಾ ಇರಲಿಲ್ಲ. ಈ ಥರ ದಿನಗಳಲ್ಲಿ ತುಂಬ ಅನುಭವಿಸಿದ್ವಿ ಫ್ರೆಂಡ್ಸ್ಗಳೆಲ್ಲ ಸೇರಿಕೊಂಡು.
ಲಕ್ಕಿಲಿ ಇವತ್ತೇನು ನನಗೆ ಈ ವೇದಿಕೆ ಕೊಟ್ಟಿದೆ, ಅದೆಲ್ಲೋ ಒಂದು ಮಟ್ಟಿಗೆ ಆ ರೆಕ್ಕೆ ಒಂದು ಸಿಗಲಿಲ್ಲ ಕೈಯಲ್ಲಿ, ಬಟ್ ರೆಕ್ಕೆ ಅಂತೂ ಕೊಟ್ಟಿದೆ ನನಗೆ. ಸೊ ಆರೋದಕ್ಕೆ ಒಂದು ಕಾನ್ಫಿಡೆನ್ಸ್ ಕೊಟ್ಟಿದ್ದಾರೆ ಜನ ಎಲ್ಲ ಸೇರಿಕೊಂಡು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.